ಇದೆ. ಅದರ ಮಾತುಗಳು ಹೇಳಕ್ಕೆ ನನಗೆ ಅಸಹ್ಯ. ಆ ಪಾಪ ಆ ಮಹಾತ್ಮ ಯಾರೋ ದೇವೇಗೌಡರ ಗತಿಯೇನು? ಇವರೇನೋ ಇವರ ಮಕ್ಕಳು ಮಕ್ಕಳು ಅಲ್ಲಾಡಿಸ್ಬೋದು, ದೇವೇಗೌಡರ ಗತಿಯೇನು? ಅದರಲ್ಲೂ ನಮ್ಮ ಸಮಾಜದವರವರು ದೇವೇಗೌಡರ ಫ್ಯಾಮಿಲಿ. ಇವನ ಇಂಥ ಮುಂಡೆ ಮಕ್ಕಳು ಮಕ್ಕಳು ಹುಟ್ಟರೆ ಬೆಳೆದ್ರೆ ಏನು ಮಾಡೋಕ್ಕಾಗ್ತದೆ? ಪ್ರಜ್ವಲ್ ರೇವಣ್ಣ ರೇವಣ್ಣ ಅವರ ಅಪ್ಪ ಮಗ, ಆ ಅವರ ಹೆಂಡತಿ ಕೂಡ. ಇದ ದೇವೇಗೌಡರ ಫ್ಯಾಮಿಲಿ ರಾಜ್ಯದೆಲ್ಲ ರಾಷ್ಟ್ರದಲ್ಲಿ ಹೆಸರುವಾಸಿ ಆದಂಥ ಮಹಾನುಭಾವ. ಅಂಥ ಫ್ಯಾಮಿಲಿನಲ್ಲಿ ಇಂಥವರು ಆಗಿದ್ದಾರೆ ಅಂದರೆ ಆ ದೇವರೇ ನೋಡ್ಬೇಕು. ಹೌದೌದೌದು, ಆಗಬೇಕು. ತಪ್ಪು ತಪ್ಪು ಮಾಡಿದವನಿಗೆ ತಪ್ಪು ಆಗಿರೋದು ಗೊತ್ತಾಗಬೇಕು. ಅದು ಸಮಾಜ ಮಾಡಬೇಕು, ಮಾಡಿದರೆ ತಪ್ಪು ಅಂತ ನಾನು ಹೇಳಲಿಕ್ಕೆ ಆಚೆ ಹೆಚ್ಚಾಗಲ್ಲ. ಅದು ಆಯ್ತಲ್ಲ, ಆಯಿತು. ನಿನ್ನೆ ಬಂದು ತಾನು ತಿರುಗಿ ಒಳಗೆ ಅರೆಸ್ಟ್ ಮಾಡವರಲ್ಲ. ದೇವೇಗೌಡರ ಫ್ಯಾಮ್ಲಿ ಇದುವರೆಗೂ ಒಂದು ಚೂರು ಇಂಥ ಇದಿರಲಿಲ್ಲ. ಈ ಪಾಪಿ ರೇವಣ್ಣ, ಪ್ರಜ್ವಲ್ ರೇವಣ್ಣ, ಅವರ ಹೆಂಡತಿ, ಈ ಮೂರು ಆತನ ಹೆಸರನ್ನ ಜೀರೋ ಮಾಡಾಕಿದ್ರು. ಆತನ ಜೀರೋ ಮಾಡಾಕಿದ್ರು. ಮೊನ್ನೆ ಅಲ್ಲೆಲ್ಲೋ ಪೇ ಪೇಪರ್ ಇದರಲ್ಲಿ ಅವ್ರು ಈ ಪಕ್ಕ ಒಬ್ರು ಈ ಪಕ್ಕ ಒಬ್ರು ಹಿಂಗೆ ಹಾಕ್ಕೊಂಡು ಪಾಪ ಕರ್ಕೊಂಡು ಹೋಗ್ತಾ ಇದ್ರು. ಅವ್ರಿಗೂ ತೊಂಬತ್ತೆರಡು ವರ್ಷ ಈಗ. ಅವ್ರ ಮೇಲೆ ನನಗೆ ಭಾಳ ಗೌರವ ಇದೆ, ನನಗೂ ಸಹಾಯ ಮಾಡಿದ್ದಾರೆ. ಏನು ಮಾಡೋದು, ಇಂಥ ಮಕ್ಕಳು ಹುಟ್ಟಿರ್ತಾರೆ, ಇದು ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಇಂಥ ಮಕ್ಕಳು ಈ ಮಟ್ಟಕ್ಕೆ ಹೋಗ್ತಾರೆ ಅಂತ ಯಾರೂ ಅಂದ್ಕೊಂಡಿಲ್ಲ. ಹಾಂ, ಅಂದಿರ್ತಾರ? ಅದು ಹೆಣ್ಣು ಹೆಣ್ಣು ಮಕ್ಕಳನ್ನ, ಅದು ಮುನ್ನೂರು ಜನ, ಮುನ್ನೂರ ದೇವೇಗೌಡರು ಅದೇನಾಗ್ತಾರೋ ಪಾಪ. ಅವರು ಅವರು ಯಾವತ್ತೂ ಕೂಡ ಇಂಥದನ್ನು ನೋಡಿಲ್ಲ ಅವ್ರ ಫ್ಯಾಮಿಲಿನಲ್ಲಿ. ಇಂಥದ್ದನ್ನು ನೋಡಿದ್ದಾರೆ. ನನಗೆ ಅದೇ ನೀವು ಹೇಳ್ತೀರಲ್ಲ, ಹತ್ರ ಬಂದರೂ ಹೆಚ್ಚಲ್ಲ. ಈಗಲೇ ಮುಗಿದೋಗಿದೆ. ಇನ್ನು ದೇವೇಗೌಡರು ಯಾವಾಗ ಹಿಂದಕ್ಕೆ ಬೀಳ್ತಾರೋ. ಆದರೂ ಅವ್ರ ಮಗ ಇದ್ದಾರಲ್ಲ, ಯಾರು, ಆ ಕುಮಾರಸ್ವಾಮಿ, ಸ್ವಲ್ಪ ಶಕ್ತಿ ಇದೆ. ಕುಮಾರಸ್ವಾಮಿಯಿಂದ ಏನಾದರೂ ಉಳ್ಕೊಂಡ್ರೆ ಆ ಫ್ಯಾಮ್ಲಿ, ಇಲ್ಲದಿದ್ರೆ ಇಲ್ಲ ಆ ಫ್ಯಾಮ್ಲಿ. ಗೌರವತ್ವ.
ಸೊಸೆನೇ ಕಾರಣ ಇದಕ್ಕೆಲ್ಲ ಅಂತ ಸೊಸೆನೇ ಕಾರಣ.
ಆ ಸೊಸೆನೂ ಅಪ್ಪನೂ ಅಮ್ಮನೂ ಎಲ್ಲ ಒಂದೇ ಅವ್ರದ್ದು. ದರಿದ್ರದವರು ಯಾರೂ ಕೂಡ ಇಂಥದನ್ನು ನೋಡೇ ಇರಲಾರ್ದು. ಅದು ಹೆಸರು ನೋಡು, ಪ್ರಜ್ವಲ್ ರೇವಣ್ಣ.